ॐ श्री परमात्मने नमः। अथ तृतीयोऽध्यायः। कर्मयोगः। अर्जुन उवाच, ज्यायसी चेत् कर्मणस्ते मता बुद्धिर्जनार्दन, तत्किं कर्मणि घोरे मां नियोजयसि केशव। व्यामिश्रेणेव वाक्येन बुद्धिं मोहयसीव मे। तदेकं वद निश्चित्य येन श्रेयोऽहमाप्नुयाम्। श्रीभगवानुवाच, लोकेऽस्मिन् द्विविधा निष्ठा पुरा प्रोक्ता मया नघ। ज्ञानयोगेन साङ्ख्यानां कर्मयोगेन योगिनाम्। न कर्मणामनारम्भात् नैष्कर्म्यं पुरुषोऽश्नुते, न च सन्न्यसनादेव सिद्धिं समधिगच्छति। न हि कश्चित् क्षणमपि जातु तिष्ठत्य कर्मकृत्। कार्यते ह्यवशः कर्म सर्वः प्रकृतिजैर्गुणैः। कर्मेन्द्रियाणि संयम्य य आस्ते मनसा स्मरन्, इन्द्रियार्थान् विमूढात्मा मिथ्याचारः स उच्यते। यस्त्विन्द्रियाणि मनसा नियम्यारभ्य।
ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕರ್ಮಯೋಗದಲ್ಲಿ ನಿಶ್ಚಯಾತ್ಮಿಕ ಬುದ್ಧಿ ಅತ್ಯಂತ ಅವಶ್ಯಕವೆಂದು ತಿಳಿಸಿದ ಮೇಲೆ ಸಮತಾಭಾವಪೂರ್ವಕ ಕರ್ಮ ಮಾಡಲು ಅರ್ಜುನನಿಗೆ ಹೇಳುತ್ತಾರೆ ಶ್ರೀಕೃಷ್ಣ. ಕರ್ಮಣ್ಯೇ ವಾಧಿಕಾರಸ್ಥೆ ಎಂದು ನಿನಗೆ ಕರ್ಮ ಮಾಡುವ ಅಧಿಕಾರ ಮಾತ್ರ ಇದೆ, ಯೋಗಸ್ಥ ಕುರು ಕರ್ಮಾಣಿ ಎಂದು ಸಮತೆ ಸ್ಥಿತಿಯಲ್ಲಿ ಕರ್ಮ ಮಾಡಲು ಆದೇಶ ಮಾಡ್ತಾರೆ ಶ್ರೀಕೃಷ್ಣ. ಆಗ ಅರ್ಜುನ ಪ್ರಶ್ನೆ ಕೇಳ್ತಾರೆ. ಮೂರನೇ ಅಧ್ಯಾಯದ ಅರ್ಜುನ ಉವಾಚ ಅಂತ ಪ್ರಾರಂಭ ಮಾಡುವ ಈ ಒಂದನೇ ಮತ್ತು ಎರಡನೇ ಶ್ಲೋಕದಲ್ಲಿ ಅರ್ಜುನ ಕೇಳ್ತಾನೆ, ಹೇ ಜನಾರ್ದನ, ಒಂದೊಮ್ಮೆ ನೀನು ಕರ್ಮದಿಂದ ಅಂದರೆ ಬುದ್ಧಿ ಜ್ಞಾನವನ್ನು ಶ್ರೇಷ್ಠ ಅಂತ ತಿಳಿಸಿದ್ದೆ. ಹೇ ಕೇಶವ, ನನ್ನನ್ನು ಘೋರವಾದ ಯುದ್ಧದ ಕರ್ಮದಲ್ಲಿ ಏಕೆ ತೊಡಗಿಸ್ತಾ ಇದ್ದೀಯಾ?
ಯಾಕೆ ತಳ್ತಾ ಇದೆಯಾ? ನೀನು ನನ್ನಲ್ಲಿ ಬೆರೆತಿರುವಂಥ ಮಾತುಗಳಿಂದ ನನ್ನನ್ನು ಮೋಹಿತಗೊಳಿಸುತ್ತಿರುವೆ. ಆದ್ದರಿಂದ ಯಾವುದರಿಂದ ನಾನು ಶ್ರೇಯಸ್ಸು ಪಡೆಯಬಹುದು ಅದನ್ನು ನಿಶ್ಚಯವಾಗಿ ಆ ಒಂದು ಮಾತನ್ನು ಮಾತ್ರ ನನಗೆ ಹೇಳು ಅಂತ ಕೇಳ್ಕೊಳ್ತಾನೆ ಅರ್ಜುನ. ಇಲ್ಲಿ ಜನಾರ್ದನ ಎಂದರೆ ಎಲ್ಲರ ಬೇಡಿಕೆಯನ್ನು ಈಡೇರಿಸುವಂಥವರು ಜನಾರ್ದನ. ಅಂಥ ಜನಾರ್ದನನಿಗೆ ಜಾಯಸಿ ಚೇತ್ಕರ್ಮಣಸ್ತೆ ನಿಯೋಜಿಸಿ ಕೇಶವ, ಯಾವುದೇ ಸಾಧಕ ಶ್ರದ್ಧಾಪೂರ್ವಕ ಪ್ರಶ್ನೆ ಕೇಳಿದರೆ ಖಂಡಿತ ಸರಿಯಾದ ಉತ್ತರ ಸಿಗುತ್ತದೆ. ಆದರೆ ಸಂದೇಹದಿಂದ ಆಕ್ಷೇಪ ಮಾಡುತ್ತಾ ಕೇಳಿದರೆ ಉತ್ತರ ಸಿಗುವುದಿಲ್ಲ. ಇಲ್ಲಿ ಅರ್ಜುನ ಭಗವಂತನ ಮೇಲೆ ಸಂಪೂರ್ಣ ಶ್ರದ್ಧೆಯಿಂದ ತನ್ನ ಶ್ರೇಯಸ್ಸಿಗಾಗಿ ಯುದ್ಧದಂಥ ಘೋರ ಕರ್ತವ್ಯ ಮಾಡುವ ಒಂದು ಭಾವವನ್ನು ವ್ಯಕ್ತಪಡಿಸಿ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದಾನೆ. ಒಂದು ಸಲ ನೀನು ಕರ್ಮ ಮಾಡು ಅಂತ ಆದೇಶ ಕೊಡ್ತಿದ್ದೆ, ಇನ್ನೊಮ್ಮೆ ಬೌದ್ಧ ಶರಣ ಮನ್ವಿಚ್ಛ ಅಂತ ಜ್ಞಾನ ಆಶ್ರಯ ಪಡೆದುಕೋ ಅಂತ ಹೇಳ್ತೀಯ. ನನ್ನ ಬುದ್ಧಿ ಮೋಹಗೊಂಡಿದೆ, ನಾನು ಕರ್ಮ ಮಾಡಬೇಕೋ ಅಥವಾ ಜ್ಞಾನದ ಆಶ್ರಯ ಪಡೆಯಬೇಕೋ ಎಂದು ಕೇಳುವಾಗ ಎರಡನೇ ಬಾರಿ ಇವ ಇವ ಅಂತ ಪದ ಬಳಸೋದ್ರಿಂದ ಭಗವಂತನ ಮೇಲೆ ಅರ್ಜುನನಿಗೆ ಶ್ರದ್ಧೆ ಇದೆ ಅನ್ನೋದು ಸರಿಯಾಗಿ ಗೊತ್ತಾಗುತ್ತದೆ. ತದೇಕಂ ವದ ನಿಶ್ಚತ್ಯ ಏವ ಶ್ರೇಯೇ ಹ ಮಶ್ನುಯಾತ್ ಅಂದರೆ ಕರ್ಮ ಮಾಡುವುದರಿಂದ ನನ್ನ ಶ್ರೇಯಸ್ಸು ಆಗುವುದೋ ಅಥವಾ ಜ್ಞಾನದಿಂದ ಸ್ಪಷ್ಟವಾಗಿ ಒಂದೇ ಮಾತಿನಲ್ಲಿ ಹೇಳು ಜನಾರ್ದನ ಅಂತ ಕೇಳ್ತಾನೆ ಅರ್ಜುನ. ಮುಂದಿನ ಮೂರು ಶ್ಲೋಕಗಳಲ್ಲಿ ಶ್ರೀ ಭಗವಾನ ಉವಾಚವೆಂದು ಶ್ರೀ ಕೃಷ್ಣ ಪರಮಾತ್ಮನ ಮಾತನ್ನು ಹೇಳ್ತಾರೆ. ಮೂರನೇ ಶ್ಲೋಕದಲ್ಲಿ ಹೇ ನಿಷ್ಪಾಪ ಅರ್ಜುನ, ಈ ಮನುಷ್ಯ ಲೋಕದಲ್ಲಿ ನಾನು ಹಿಂದೆ ಹೇಳಿದಂತೆ ಎರಡು ಪ್ರಕಾರದ ನಿಷ್ಠೆಗಳಿವೆ. ಅವುಗಳಲ್ಲಿ ಜ್ಞಾನಗಳ ನಿಷ್ಠೆಯನ್ನು ಜ್ಞಾನಯೋಗವೆಂದು ಮತ್ತು ಯೋಗಿಗಳ ನಿಷ್ಠೆಯನ್ನು ಕರ್ಮಯೋಗವೆಂದು ಪರಿಗಣಿಸಲಾಗಿದೆ. ಅನಘ ಎಂದರೆ ಪಾಪದ ಲವಲೇಶವಿಲ್ಲದ ಉತ್ತಮ ವ್ಯಕ್ತಿ. ತನ್ನ ಶ್ರೇಯಸ್ಸಿನ ಉತ್ಕಟ ಇಚ್ಛೆಯಿದ್ದ ಸಾಧಕರಿಗೆ ಪಾಪ ಉಳಿದಿರೋದಿಲ್ಲ. ಲೋಕೆ ಪದದ ಅರ್ಥ ಶರೀರ. ಈ ಶರೀರಕ್ಕೆ ಜ್ಞಾನ ಪಡೆಯುವ ಮತ್ತು ಕರ್ಮ ಮಾಡುವ ಸಾಮರ್ಥ್ಯವಿದೆ ಅಂತ. ಆದ್ದರಿಂದ ಹನ್ನೆರಡನೇ ಶತಮಾನದ ಶರಣರು ಶರೀರವನ್ನು ದೇವನನ್ನು ಒಲಿಸಲು ಬಂದ ಕಾಯಪ್ರಸಾದವೆಂದರು. ಅಂದರೆ ದೇವರನ್ನನ್ನು ಒಲಿಸಬೇಕು ಅಂತಂದರೆ, ಅವನಲ್ಲಿ ಒಂದಾಗಬೇಕು ಅಂತಂದರೆ ದೇವರೇ ನಮಗೆ ನೀಡಿದಂಥ ಈ ಶರೀರ ರೂಪದ ಪ್ರಸಾದ ಅಂತ ಸ್ವೀಕರಿಸಬೇಕು ಅಂತ ಹೇಳ್ತಾರೆ. ಪುರ ಎಂದರೆ ಅನಾದಿ ಕಾಲದಿಂದ ಬಂದದ್ದು ಅಥವಾ ಈ ಹಿಂದೆ ಇದ್ದದ್ದು ಅಂತ.
ಯಾವ ವ್ಯಕ್ತಿಯ ಬಗ್ಗೆ ಕೆಟ್ಟದಾಗಿ ಯೋಚಿಸದೆ, ಯಾರ ಕೇಡನ್ನು ಬಯಸದೆ, ಯಾರಿಗೂ ಕೆಟ್ಟನ್ನು ಮಾಡದೆ ಕರ್ಮ ಮಾಡುವುದೇ ಕರ್ಮಯೋಗ. ಇದು ಲೋಕ ಕಲ್ಯಾಣಕ್ಕಾಗಿ ಇರುತ್ತದೆ. ಇದರಲ್ಲಿ ನನ್ನದೇನೂ ಇಲ್ಲ, ನನಗೆ ಏನೂ ಬೇಕಾಗಿಲ್ಲ, ನನಗಾಗಿ ಏನೂ ಮಾಡುವುದಿಲ್ಲ ಎಂಬ ಸತ್ಯವನ್ನು ಅರಿತು ನಿಸ್ವಾರ್ಥವಾಗಿ ಸಮಭಾವದಿಂದ ಮಾಡುವುದು ಜ್ಞಾನಯೋಗ. ಮುಂದುವರಿಸಿ ಶ್ರೀಕೃಷ್ಣ ನಾಲ್ಕನೇ ಶ್ಲೋಕದಲ್ಲಿ ಹೇಳ್ತಾರೆ, ಮನುಷ್ಯನು ಕರ್ಮಗಳನ್ನು ಆಚರಿಸದೆ ನಿಷ್ಕರ್ಮತೆಯನ್ನು ಅನುಭವಿಸಲಾರನು ಮತ್ತು ಕರ್ಮಗಳ ತ್ಯಾಗದಿಂದ ಕೂಡ ಸಿದ್ಧಿಯನ್ನು ಪಡೆಯಲಾರನು. ನ ಕರ್ಮಾಣ ಮನಾರಂಭ ನಷ್ಕೇಮ್ಯಂ ಪುರುಷೋನ್ಮತೆ ಅಂತಂದರೆ ಕರ್ಮ ಯೋಗದಲ್ಲಿ ನಿಷ್ಕಾಮ ಭಾವದಿಂದ ಕರ್ಮ ಮಾಡುವುದು ಅತೀ ಮುಖ್ಯ, ಅದರಿಂದಲೇ ಸಿದ್ಧಿಯಾಗುವುದು. ಇದು ಮನುಷ್ಯ ಕರ್ಮ ಮಾಡದೆ ಅಕರ್ಮಿಯಾಗಿದ್ದೇನೆ ಅಂತಂದರೆ ಅದು ಸಿಗುವುದಿಲ್ಲ. ನೈಷ್ಕರ್ಮ್ಯಂ ಅಶ್ನುತೆ ಅಂದರೆ ಕರ್ಮ ಮಾಡುತ್ತಲೇ ವ್ಯಕ್ತಿ ನಿಷ್ಕರ್ಮತೆಯನ್ನು ಪಡೆದುಕೊಳ್ಳುತ್ತಾನೆ. ಕರ್ಮ ಬಂಧನಕಾರಿಯಾದರೆ ಆ ಸ್ಥಿತಿಗೆ ನಿಷ್ಕಮತೆ ನಿಷ್ಕಮತೆ ಇದ್ದರೆ ನಮಗೆ ಯಾವುದೂ ತೊಂದರೆ ಆಗಲಾರ್ದು. ಬೀಜಕ್ಕೆ ಮತ್ತು ಮೊಳಕೆ ಒಡೆಯುವ ಬೆಳೆಯುವ ಶಕ್ತಿ ಇದ್ದಂತೆ ವ್ಯಕ್ತಿಯ ಕರ್ಮಕ್ಕೆ ಫಲವಾಗಿ ಹುಟ್ಟು ಸಾವು ಸಂಭವಿಸೋದು ಸಹಜ. ಒಂದು ವೇಳೆ ಬೀಜವನ್ನು ಸುಟ್ಟರೆ, ಬೇಯಿಸಿದರೆ ಅದು ಮೊಳಕೆ ಒಡೆಯುವ ಸಾಮರ್ಥ್ಯ ಹೇಗೆ ಕಳೆದುಕೊಳ್ಳುತ್ತೋ ಹಾಗೆ ಮನದಲ್ಲಿರುವ ಕಾಮನೆಗಳ ದಹನ ಅಥವಾ ನಾಶವಾಗಿ ನಾವು ನಿಷ್ಕಾಮಿಗಳಾಗಿ ಕರ್ಮ ಮಾಡಿದಾಗ ಜನನ ಮರಣಗಳ ಚಕ್ರದಿಂದ ಪಾರಾಗಬಹುದು ಅಂತ ತಿಳಿಯಬೇಕು. ಸಕಲ ಕರ್ಮಗಳ ಸಂಬಂಧ ಪ್ರಪಂಚದೊಂದಿಗೆ, ಆದರೆ ನಮ್ಮ ಸಂಬಂಧ ಪರಮಾತ್ಮನೊಂದಿಗೆ. ಆದ್ದರಿಂದ ಸ್ವಾರ್ಥ ತ್ಯಾಗ ಮಾಡಿ ಪರಮಾತ್ಮನಿಗೆ ಅರ್ಪಿಸಿದರೆ ಅದು ನಿಷ್ಕರ್ಮವಾಗುತ್ತದೆ. ಇದನ್ನೇ ಹನ್ನೆರಡನೇ ಶತಮಾನದ ಶರಣರು ದೈವೀ ಸ್ವರೂಪವಾದಂಥ ಸಮಾಜಕ್ಕೆ ದಾಸನಾಗಿ ದುಡಿಯೋದು ಅದನ್ನ ಕಾಯಕ ಅಂತ ಅಂದರು. ಅಂದರೆ ನಮ್ಮ ಪ್ರತಿಯೊಂದು ಕರ್ಮವನ್ನು ಆಧ್ಯಾತ್ಮೀಕರಣಗೊಳಿಸಿ ಭಗವಂತನಿಗೆ ಅರ್ಪಿಸಿದರೆ ಅದು ಕರ್ಮಯೋಗ ಆಗುತ್ತದೆ. ನ ಚ ಸನ್ಯಸ್ಸ ನಾದೇವ ಸಿದ್ಧಿಂ ಸಮಧಿಗಚ್ಚತಿ ಅಂದರೆ ಸಿದ್ಧಿ ಸಿಗಬೇಕೆಂದರೆ ನಮ್ಮಲ್ಲಿಯ ಕರ್ತೃತ್ವ ಅಂದರೆ ನಾನು ಮಾಡಿದೆ ಎಂಬ ಅಹಂಭಾವ ಹೋಗಬೇಕು. ಇದೇ ಅಹಂಭಾವ ಬಿಡಲು ಅಚ್ಚ ಕನ್ನಡದಲ್ಲಿ ಬಸವಣ್ಣನವರು ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗುರ, ಮಾಡಿದೆ ನೆನ್ನದಿರಾ ಲಿಂಗಕ್ಕೆ ನೀಡಿದೆ ನೆನ್ನದಿರಾ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿದ್ದಡೆ ಬೇಡದ್ದ ನೀವನು ಶ್ರೀ ಕೂಡಲ ಸಂಗಮ ದೇವ ಅಂತ. ಅಂದರೆ ನಾವು ನಿಷ್ಕಾಮದಿಂದ ಯಾವುದೇ ಸ್ವಾರ್ಥವಿಲ್ಲದೆ ಮಾಡಬೇಕು, ಮಾಡಿದ್ದನ್ನು ಮಾಡಿದೆ ಅಂತ ಅಹಂಕಾರ ಪಡಬಾರ್ದು ಅನ್ನುವುದು ತಾತ್ಪರ್ಯ. ಶ್ರೀಮದ್ ಭಗವದ್ಗೀತೆ ಮನುಷ್ಯನಿಗೆ ವ್ಯವಹಾರದಲ್ಲಿ ಪರಮಾರ್ಥ ಸಿದ್ಧಿಯ ಕಲೆಯನ್ನು ಕಲಿಸುತ್ತದೆ. ಇದರಲ್ಲಿ ಪ್ರತಿಯೊಬ್ಬರೂ ಕರ್ತವ್ಯ ಕರ್ಮ ನಿಷ್ಕಾಮವಾಗಿ ಮಾಡಬೇಕೆಂಬುದೇ ಹೊರತಾಗಿ ಕೆಲಸ ಬಿಟ್ಟು ಕೈಕಟ್ಟಿ ಕುಳಿತುಕೊಳ್ಳಬಾರದು, ಆಲಸ್ಯಗಳಬಾರದು. ಆದ್ದರಿಂದ ಕೈಚೆಲ್ಲಿ ಕುಳಿತ ಅರ್ಜುನನಿಗೆ ಏಳು, ಎದ್ದೇಳು, ಯುದ್ಧ ಮಾಡು, ಆದರೆ ಸಮಬುದ್ಧಿಯಿಂದ ಮಾಡು, ರಾಗದ್ವೇಷಗಳಿಂದಲ್ಲ ಅಂತ ಬೋಧಿಸಿದ್ದಾರೆ ಶ್ರೀಕೃಷ್ಣ ಪರಮಾತ್ಮ. ನಿಷ್ಕಾಮ ಭಾವದಿಂದ ಲೋಕಹಿತಕ್ಕಾಗಿ ಕರ್ಮ ಮಾಡಿದಾಗ ಮನಸ್ಸು ಶಾಂತವಾಗಿ ಸದಾ ಸರ್ವಕಾಲಕ್ಕೂ ಇರುವ ಸರ್ವೇಶ್ವರನ ಪರಮ ಪರತತ್ವ ಪ್ರಕಟವಾಗುತ್ತದೆ. ಮುಂದಿನ ಐದನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾರೆ, ಯಾರೇ ಮನುಷ್ಯನು ಯಾವುದೇ ಅವಸ್ಥೆಯಲ್ಲಿ ಕ್ಷಣ ಯಾವ ಕ್ಷಣವೂ ಕೂಡ ಕರ್ಮ ಮಾಡದೇ ಇರಲಾರ. ಏಕೆಂದರೆ ಪ್ರಕೃತಿಗೆ ಪರವಶನಾದ ಸರ್ವ ಪ್ರಾಣಿಗಳಿಂದ ಪ್ರಕೃತಿಜನ್ಯ ಗುಣಗಳು ಕರ್ಮ ಮಾಡಿಸುತ್ತವೆ. ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮಕೃತ್ ಅಂತಂದರೆ ಕರ್ಮಯೋಗವಾಗಲಿ, ಜ್ಞಾನಯೋಗವಾಗಲಿ ಅಥವಾ ಭಕ್ತಿಯೋಗವೇ ಆಗಲಿ, ಯಾವುದೇ ಮಾರ್ಗದಲ್ಲಿ ಸಾಧಕ ಕರ್ಮ ಮಾಡದೇ ಇರಲು ಸಾಧ್ಯವೇ ಇಲ್ಲ. ಇಲ್ಲಿ ಕಶ್ಚಿತ್, ಕ್ಷಣಂ ಮತ್ತು ಜಾತು ಪದಗಳು ವಿಲಕ್ಷಣವಾಗಿವೆ. ಕಶ್ಚಿತ್ ಅಂದರೆ ಯಕ್ಕಶ್ಚಿತ್ ವ್ಯಕ್ತಿ ಕೂಡ ಜ್ಞಾನಿಯಾಗಲಿ ಅಜ್ಞಾನಿಯಾಗಲಿ ಕರ್ಮ ಮಾಡಲೇಬೇಕು, ಮಾಡದೇ ಇರಲಾರ. ಕ್ಷಣಂ ಅಂದರೆ ಯಾವುದೇ ವ್ಯಕ್ತಿ ತಾನು ಏನೂ ಮಾಡುತ್ತಿಲ್ಲ ಎಂದುಕೊಂಡರೂ ಕೂಡ ಪ್ರತಿ ಕ್ಷಣ ಅವನಲ್ಲಿ ಕ್ರಿಯೆ ನಡೀತಾನೇ ಇರುತ್ತೆ. ಇಂದಿನ ವಿಜ್ಞಾನ ಕೂಡ ಪೂರಕವಾಗಿ ತಿಳಿಸಿದೆ, ನಮ್ಮ ಶರೀರದಲ್ಲಿ ಅರವತ್ತು ಟ್ರಿಲಿಯನ್ ಜೀವಕಣಗಳಿದ್ದು ಪ್ರತಿ ಸೆಕೆಂಡಿಗೆ ಅರವತ್ತು ಟ್ರಿಲಿಯನ್ ರಾಸಾಯನಿಕ ಕ್ರಿಯೆಗಳು ನಮ್ಮ ಶರೀರದಲ್ಲಿ ನಡೀತಾ ಇರುತ್ತವೆ. ಇನ್ನು ಜಾತು ಅಂದರೆ ನಾವು ಮಲಗಿದಾಗ ಕೂಡ ನಮ್ಮ ಮೆದುಳು ಸುಪ್ತಾವಸ್ಥೆಯಲ್ಲೂ ಕೂಡ ಕೆಲಸ ಮಾಡ್ತಾ ಇರುತ್ತದೆ. ಅಂದರೆ ಎಚ್ಚರವಿರಲಿ, ಎಚ್ಚ ತಪ್ಪಿರಲಿ, ನಿದ್ರೆ ಮಾಡ್ತಾ ಇರಲಿ, ಎಚ್ಚರವಿರಲಿ, ಯಾವ ಅವಸ್ಥೆಯಲ್ಲೂ ಕೂಡ ಕ್ರಿಯೆ ಸದಾ ನಡೀತಾ ಇರುತ್ತದೆ. ಇವತ್ತಿನ ವಿಜ್ಞಾನ ಕೂಡ ಇದನ್ನು ತೋರಿಸಿದೆ. ಅವಶಃ ಅಂತಂದರೆ ಮನುಷ್ಯ ಪ್ರಕೃತಿಯ ಪರಶಿವನ ಪರವಶನಾಗಿರುವುದರಿಂದ ಸದಾ ಕರ್ಮ ಮಾಡುತ್ತಲೇ ಇರಬೇಕಾಗುತ್ತದೆ. ಪ್ರಕೃತಿ ನಿರಂತರ ಪರಿವರ್ತನಾಶೀಲವಾಗಿದೆ. ಆದ್ದರಿಂದ ಸಾಧಕ ಏನನ್ನೂ ತನಗಾಗಿ ಅಂದರೆ ಸ್ವಾರ್ಥಕ್ಕಾಗಿ ಮಾಡಬಾರದು ಮತ್ತು ಪ್ರಮುಖವಾಗಿ ನಿಷಿದ್ಧವಾದ ಕೆಟ್ಟ ಕೆಲಸ ಮಾಡಲೇಬಾರದು.
ಜನಸಾಮಾನ್ಯರು ಕೇವಲ ಸ್ಥೂಲ ಶರೀರ ಮಾಡಿದ್ದನ್ನು ಕರ್ಮ ಎಂದುಕೊಳ್ಳುತ್ತಾರೆ. ಆದರೆ ಶ್ರೀಮದ್ ಭಗವದ್ಗೀತೆಯಲ್ಲಿ ಕಾಯವಾಚ ಮನಸ ಮಾಡಿದ ಎಲ್ಲ ಕ್ರಿಯೆಗಳನ್ನು ಪರಿಗಣಿಸುತ್ತದೆ. ಶರೀರಾಗ್ಮ್ಯ ನೇರ್ಭಿರ್ಯತ್ಕರ್ಮ ಪ್ರಾರಭತೆ ನರಹ ಅಂತಂದರೆ ಶಾರೀರಿಕ ಮಾನಸಿಕ ಕ್ರಿಯೆಗಳಿಂದ ಸಂಬಂಧ ಒಪ್ಪಿಕೊಂಡರೆ ಅವು ಎಲ್ಲ ಬಂಧನಕ್ಕೆ ಕಾರಣವಾಗುತ್ತವೆ. ಕಾರ್ಯತೆ ಯವಶಃ ಕರ್ಮ ಅಂದರೆ ಪ್ರಕೃತಿ ನಿಯಮದಂತೆ ನಾವು ಕರ್ಮ ಮಾಡುವುದರಲ್ಲಿ ಪರತಂತ್ರರಾಗಿದ್ದೇವೆ. ನಮಗೆ ಬೇಕಾಗಲಿ ಬೇಡವಾಗಲಿ ಕರ್ಮ ಆಗ್ತಾನೇ ಇರುತ್ತದೆ. ಆದರೆ ಆ ಕರ್ಮಗಳನ್ನು ರಾಗ ದ್ವೇಷ ಸ್ವಾರ್ಥವಿಲ್ಲದೆ ನಿಸ್ವಾರ್ಥವಾಗಿ ಸಮಬುದ್ಧಿಯನ್ನು ಮಾಡುವುದರಲ್ಲಿ ನಾವು ಸ್ವತಂತ್ರರಾಗಿದ್ದೇವೆ ಎನ್ನುವುದು ಇದು ಅದ್ಭುತವಾದಂಥ ಸಂದೇಶ ಭಗವಂತ ನಮಗೆಲ್ಲ ನೀಡಿದ್ದಾರೆ. ಇನ್ನು ಆರನೇ ಶ್ಲೋಕದಲ್ಲಿ ಯಾರು ಕರ್ಮೇಂದ್ರಿಯಗಳನ್ನು ಸಂಪೂರ್ಣ ಹಠದಿಂದ ತಡೆದು ಮನಸ್ಸಿನಿಂದ ಇಂದ್ರಿಯಗಳ ವಿಷಯ ಚಿಂತಿಸುತ್ತಾ ಇರುತ್ತಾನೋ ಆ ಮೂಢನು ಮಿಥ್ಯಾಚಾರಿ ಎಂದು ಹೇಳುತ್ತಾರೆ. ಕರ್ಮೇಂದ್ರಿಯಾಣಿ ಸಂಯಮ್ಯ ಮಿಥ್ಯಾಚಾರ ಸ ಉಚ್ಯತೆ. ಇಲ್ಲಿ ಕರ್ಮೇಂದ್ರಿಯಾಣಿ ಪದದ ಅರ್ಥ ಪಂಚೇಂದ್ರಿಯಗಳಿಂದಾದ ವಾಕ್ ಅಂತಂದರೆ ಮಾತು, ವಾಣಿ, ನುಡಿಗಳು, ಹಸ್ತ ಅಂದರೆ ಕೈಗಳು, ಪಾದ ಅಂದರೆ ಉಪಸ್ಥ ಅಂದರೆ ಉಪಸ್ಥಿತವಾಗಿರುವುದು, ಗುದ ಅಂತಂದರೆ ವಿಸರ್ಜನೆಯ ದ್ವಾರ. ಇವುಗಳ ಜೊತೆಗೆ ಐದು ಜ್ಞಾನೇಂದ್ರಿಯಗಳು ಅಂದರೆ ಶ್ರೋತೃ ಕೇಳುವುದು, ತ್ವಚ ಚರ್ಮದಿಂದ ಮುಟ್ಟುವುದು, ನೇತ್ರ ಕಣ್ಣಿನಿಂದ ನೋಡುವುದು, ರಸನೆ ನಾಲಿಗೆಯಿಂದ ರುಚಿಯನ್ನು ಪಡೆಯೋದು, ಘ್ರಾಣ ಮೂಗಿನಿಂದ ವಾಸನೆಯನ್ನು ಅನುಭವಿಸುವುದು ಅಂತ. ಗೀತೆಯಲ್ಲಿ ಕರ್ಮೇಂದ್ರಿಯ ಮುಖಾಂತರವೇ ಜ್ಞಾನೇಂದ್ರಿಯಗಳನ್ನು ಪರಿಗಣಿಸಲಾಗಿದೆ. ಹಾಗಾಗಿ ಗೀತೆಯು ಮನಸ್ಸಿನ ಕ್ರಿಯೆಗಳನ್ನು ಕೂಡ ಕರ್ಮವೆಂದು ಪರಿಗಣಿಸಿದೆ. ಮೂರ್ಖ ವ್ಯಕ್ತಿ ಹೊರಗಡೆಯಿಂದ ಇಂದ್ರಿಯ ನಿಗ್ರಹ ಮಾಡಿಕೊಂಡೇ ಎಂದು ತೋರಿಸಿಕೊಂಡರೂ ಮನದಲ್ಲಿ ಆಸೆ ತುಂಬಿಕೊಂಡಿರುತ್ತಾನೆ. ಅಂಥವರನ್ನು ಮಿಥ್ಯಾಚಾರಿ ಅಂತ ಪರಮಾತ್ಮ ಕರೀತಾರೆ. ಅರ್ಜುನ ಯುದ್ಧ ಮಾಡದೆ ಶಸ್ತ್ರ ಕೆಳಗಿಟ್ಟು ನಾನು ಈ ಘೋರ ಯುದ್ಧ ಮಾಡಲಾರೆ ಎಂದು ಬಾಹ್ಯಲೋಕಕ್ಕೆ ತಾನು ಕರ್ಮ ಮಾಡುತ್ತಿಲ್ಲ ಎಂದು ತೋರಿಸುತ್ತಿದ್ದಾನೆ. ಆದರೆ ಮನದಲ್ಲಿ ರಾಗ, ದ್ವೇಷ, ಅಹಂ, ಮಮತೆ, ಆಸಕ್ತಿ, ಕಾಮನೆ ಅಳೆದಿಲ್ಲ. ಅವನ ಆಚರಣೆ ಮಿಥ್ಯವಾಗಿದೆ ಎನ್ನುವುದು ಪರಮಾತ್ಮನ ಅನ್ನಿಸಿಕೆ. ಕಾರಣ, ನಿಜವಾಗಿ ಮನಸ್ಸಿನಿಂದ ಭೋಗಗಳ ತ್ಯಾಗ ನಿಜವಾದ ತ್ಯಾಗವಾಗಿದೆ. ಬನ್ನಿ, ನಾವೆಲ್ಲ ಸಾಂಸಾರಿಕ ಭೋಗಗಳನ್ನು ಹೊರಗಿಂದಲೂ ಮನಸ್ಸಿನಿಂದಲೂ ತ್ಯಾಗ ಮಾಡೋಣ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶುಭವಾಗಲಿ.